A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕು ಬಸ್ತವಾಡ ಗ್ರಾಮ ಪಂಚಾಯತ್ ಮೂರು ಹಾಗೂ ನಾಲ್ಕನೇ ಎಲೆಕ್ಷನ್ ಒಟ್ಟು ಉಳಿದಿದ್ದು ಹದಿನಾಲ್ಕು ನಾಲ್ಕು ತಿಂಗಳು ಮಾತ್ರ ಮೊದಲನೇ ಅಧ್ಯಕ್ಷರಾಗಿ ಆಯ್ಕೆಯಾದ ಭೀಮಗೌಡ ಶಂಕರಗೌಡ ಪಾಟೀಲ್ ನಾಲ್ಕು ತಿಂಗಳು ಎರಡನೆಯದಾಗಿ ದಾವಲ್ ಸಾಬ್ ಮಹಬೂಬ್ ಸಾಬ್ ಬಾಡ್ಕರ್ ಹತ್ತು ತಿಂಗಳು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಪಿಡಿಒ ಹಾಗೂ ಎಲೆಕ್ಷನ್ ಅಧಿಕಾರಿಗಳು ಮತ್ತು ಬಸ್ತವಾಡ ಗ್ರಾಮದ ಗ್ರಾಮಸ್ಥರು ಹಾಗೂ ಗ್ರಾಮದ ಹಿರಿಯರು ಅಮೀರ್ ಬೇಗ ಇನಾಮದಾರ್ ಕಾಡಪ್ಪ ಮಗದುಮ್ ಅಶೋಕ್ ಪಾಟೀಲ್ ದಾದಾ ಬೇಗ್ ಇನಾಮದಾರ್ ಮೆಹಬೂಬ್ ಸಿಪಾಯಿ ಜಹಾಂಗೀರ್ ಬೇಗೆ ಇನಾಮದಾರ್ ಕಾಡೇಶ್ ಪಾಟೀಲ್. ಈ ಸಂದರ್ಭದಲ್ಲಿ ಇನಾಮದಾರ್ ಅಣ್ಣಪ್ಪ ಲಕ್ಕುಂಡಿ ಹಾಗೂ ಬಸ್ತವಾಡ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ए तू जा रे.
ಹಂಗ್ಯಾಂಗ ಜಾರೆ ನಿಮ್ಗೆ ಹಚ್ಚೋದಿಲ್ಲ, ನಿಮ್ಗೆ ಹಚ್ಚೋದಿಲ್ಲ, ನಮ್ಮ ಅಡ್ಡ
डाले
ಈ ಬೌಲ್ ಬಾಯ್.
डाल डाल
ಏ
अरे तू तू डाल तू डाल
ಇಲ್ಲ, ಮುಂದೆ ಪಟ್ಕಾಕ್ರಿ.
मावा तेरा जब इधर ए ए शंकर ए ए शंकर ए अनिल पटेल बोला बारो पानी मगा ಇಲ್ಲ ಕಡೆ ಕಡೆ देख देख तू हम्म गड्ढे रे पट पटा ಹೊರಗೆ ಹೋಗ್ರಿ.
ನೋಡ್ರಿ. ಏ ಇನ್ನೊಂದು ಐದು ಅಲ್ಪ.
ಓ ಹರಿವಾನ.
ಏ ಅದಾನಿಲ್ರಿ ಫೋಟೋ ಎಲ್ಲ ಒಳಗ ಹೋಗುನು. ಏ ಇಲ್ಲ ಇಲ್ಲ ಇಲ್ಲ. ಏ ಸರಿ ಏ ಭಯ ಸರಿ. ಹಾ ನೀ ಹಾಕೋ. ಹಾ ಓಕೆ.
ನೋಡ್ರಿ.
ಆತನ ನಿಮ್ದು ಫೋಟೋ ಶಾಸನವನ್ನು ನಡೆಸ್ತೇನೆ ಅನ್ನೋ ಒಂದು ಪ್ರಮಾಣ ಮಾಡಿಕೊಂಡು ಶಾಸನ ನಡೆಸ್ತಾ ಇದ್ರ. ಬರುವ ದಿನಮಾನದಲ್ಲಿ ಜನಪ್ರಿಯತೆಯಾಗಿ ಯಾವ ರೀತಿಯ ಕೆಲಸ ಮಾಡ್ತೀರಾ ತಾವು ಸರ್? ಜನಪ್ರತಿನಿಧಿಯಾಗಿ ಯಾವ ರೀತಿಯ ಕೆಲಸ ಮಾಡ್ತೀರಾ ಸರ್? ತಾವು ಇಬ್ರು ನೊಂದಿಗೆ ಸೇರಿಪಟ್ಟು ಕೆಲಸ ಮಾಡ್ತೇವೆ ಎಂದು ಒಂದು ಪ್ರಮಾಣದಿಂದ ನಡ್ತಾ ಇದ್ದೀರಾ. ಅದೇ ರೀತಿಯಲ್ಲಿ ಇಂದಿನ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿಯ ಕೆಲಸ ಮಾಡ್ತೀರಾ ತಾವು?
ಸರ್, ಜಾತಿ ಭೇದ ಅನ್ನೋದೇ ಕೆಲಸ ಮಾಡ್ತೇವ್ರಿ. ಎಲ್ಲರನ್ನ ಎಲ್ಲರೂ ಕೆಲಸ ಮಾಡಿಸ್ತೇವ್ರಿ.
ಜನರಿಗೆ ಒಳ್ಳೆಯದ.
ಸರ್, ಗ್ರಾಮ ಸುಧಾರಣೆ ಬಗ್ಗೆ ಒಳಗಡೆ ಕೂಡ ಸುಮಾರು ಕೆಲಸಗಳು ತಮ್ಮ ಊರಲ್ಲಿ ನಿಂತ್ಕೊಂಡಿದ್ದಾವೆ, ನಮಗೂ ಗುರುತಿರ್ಕೋ ಪ್ರಕಾರ. ಆ ಕೆಲಸಗಳ ಮುಂದಿನ ಕಾಲದಲ್ಲಿ ನ- ತಮ್ಮ ನೇತೃತ್ವದಲ್ಲಿ ಜರುಗಲಾಗೋದಾ
ಕಾಮಗಾರಿ.
ಸರ್? ತಾವು ಚಾರ್ಜ್ ಎಂದಿನವರೆಗೂ ತಗೋತೀರಾ ಸರ್? ತಾವು ಚಾರ್ಜ್ ಎಂದಿನವರೆಗೂ ತಗೋತೀರಾ?
ಸರ್, ನಾವು ಸರ್, ನಮ್ದು ಪೀರಿಯಡ್ ಮುಗಿದ ತನಕ.
ಇಲ್ಲ ಸರ್, ತಾವು ಎಂದಿನದಿಂದ ಕೆಲಸ ಸ್ಟಾರ್ಟ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಇವತ್ತಿಂದ ಚಾಲು ಆತ್ರ ಸರ್.
ಇವತ್ತಿಂದನೇ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀರಾ. ಸೊ ಫಾಲ್ ಸರ್, ಕೆಲವೊಂದು ಕೆಲಸಗಳಲ್ಲಿ ತಮ್ಮ ಊರಲ್ಲಿ ನಮಗೆ ಜನ- ನಮಗೆ ಕೇಳಿಸಿ ಬರೋ ತರ ಕೆಲಸಗಳು ಸುಮಾರು ಕೆಲಸಗಳು ಆಬಾದಿಯಲ್ಲಿ ನಿಂತ್ಕೊಂಡಿದ್ದಾವೆ. ಆ ಕೆಲಸಗಳು ಹಿಂದಿನ ಚೇರ್ಮನ್ ಇದ್ದರು, ಆರು ಕೂ- ಆ ನೇತೃತ್ವದಲ್ಲಿನೂ ಕೆಲಸಗಳು ನಡೆದಿಲ್ಲ. ಈ ರೀತಿಯಲ್ಲಿ ನಮ್ಮ ನೇತೃತ್ವದಲ್ಲಿ ಆ ಕೆಲಸಗಳು ಪೂರ ಆಗಬಹುದಾ ಸರ್?
ಸರ್, ಹಿಂದಿನ ಏನು ನಿಂತದ ಕೆಲಸ ಅದಾವಲ್ರಿ, ಈಗ ನಾಳೆಯಿಂದ ಚಾಲು ಆಗುತ್ತೆ.
ಸರಿ ಸರ್, ಧನ್ಯವಾದಗಳು ಸರ್.
ಪೂರ್ಣಗೊಳಿಸ್ತೀವಿ.
ತಮ್ಮ ಗ್ರಾಮಸ್ಥರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ನಾನು ಧನ್ಯವಾದಗಳು.
Thank you.
हमारे के लिए को बाबा सोकर यहाँ इन्हें किसके लिए कहाँ गए अंत कहाँ गए हमारा ये दिखला तुझे मुंह दिखला जरा दिखला क्या बोला ना उसमें तू मोमल जी उसके लिए मेंबर क्या के लिए था।
नहीं नहीं नहीं, जरा गोरा कर रहे जरा ब्राइटनेस रहेगा। ये ले रे, इसे ले रे।
ಅದ ಪೆನ್ಲೆ ಬರಿಬೇಕು, ಮತ್ತೆ ಬೇರೆ ಪೆನ್ಲೆ ಬರೆದ್ರೆ ಇದಾಗುತ್ತೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.